ಶುಭ ಸಂಜೆ ಸ್ನೇಹಿತರೆ, ನಾನು ನಿಮ್ಮ ಮನೆ ಮಗಳು ಚೈತ್ರ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತನ ಕೋರ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಂದರೆ, ರಾಯರು ಎಲ್ಲಿದ್ದಾರೆ? ನೀವು ಯೋಚನೆ ಮಾಡ್ತಾ ಇರ್ಬೋದು, ರಾಯರು ಎಲ್ಲಿದ್ದಾರೆ, ಈ ಹುಡುಗಿ ಏನು ಈ ಥರ ಕ್ವಶನ್ ಕೇಳಿದೆ ನಮ್ಮನ್ನ ಅಂತ ನೀವು ಯೋಚನೆ ಮಾಡ್ಬೋದು. ನಾನು ಹೇಳೋದೊಂದೇ, ಯೋಚನೆ ಮಾಡಬೇಡಿ. ರಾಯರು ಎಲ್ಲ ಕಡೆ ಇದ್ದಾರೆ. ರಾಯರು ಸರ್ವಯಾಮಿ, ಸರ್ವಾಂತರಯಾಮಿ. ರಾಯರು ನಾನು ನಂಬಿ ಸುಮಾರು ವರ್ಷಗಳೇ ಆಗಿದೆ. ರಾಯರು ನನಗೆ ಪ್ರತಿಯೊಂದು ರೂಪದಲ್ಲೂ ಕಾಣಿಸ್ತಾರೆ. ಒಂದು ಬಟ್ಟೆ ನೇತಾಕಿದ್ರು ಆ ಬಟ್ಟೆಯಲ್ಲೂ ನಾನು ರಾಯರನ್ನ ನೋಡ್ತೀನಿ. ಒಬ್ಬ ಅಂಗವಿಕಲನಲ್ಲೂ ನಾನು ರಾಯರನ್ನ ನೋಡ್ತೀನಿ. ಒಬ್ಬ ಒಳ್ಳೆ ಮನುಷ್ಯನಲ್ಲೂ ನಾನು ರಾಯರನ್ನ ನೋಡ್ತೀನಿ. ಒಂದು ಹಣ್ಣಿನಲ್ಲೂ ಸಹ ನಾನು ರಾಯರನ್ನ ನೋಡ್ತೀನಿ. ನಾವು ನಮ್ಮ ರಕ್ತ ಕಣ ಕಣಗಳಲ್ಲೂ ನಾವು ರಾಯರನ್ನು ಜೀವಿಸ್ತಾ ಇದ್ದೀವಿ, ಆಶಿಸ್ತಾ ಇದ್ದೀವಿ, ಬದುಕ್ತಾ ಇದ್ದೀವಿ ಅಂತ ಅಂದರೆ ರಾಯರನ್ನ ಎಲ್ಲೂ ಹುಡ್ಕೋದು ಬೇಡ, ನಮ್ಮೊಳಗೆ ನಾವು ರಾಯರನ್ನ ಹುಡ್ಕೋಬೋದು. ಅದಕ್ಕೆ ನಾನು ನಿಮಗೆ ಕ್ವಶನ್ ಕೇಳಿದ್ದೀನಿ, ರಾಯರು ಎಲ್ಲಿದ್ದಾರೆ ನಿಮಗೆ ಗೊತ್ತೇ ಅಂದರೆ ನಮ್ಮೊಳಗೆ ನಾವೇ ರಾಯರನ್ನ ಹುಡ್ಕೋಬೇಕು. ರಾಯರು ಏನು ಹೇಳಿದ್ದಾರೆ? ರಾಯರು ಹೇಳಿರೋದು ಒಂದೇ, ಒಳ್ಳೆ ಮಾತಾಡಿ, ಶುದ್ಧವಾದ ಮನಸ್ಸಿಂದ ನನ್ನ ಪೂಜೆ ಮಾಡಿ, ಆಡಂಬರದ ಪೂಜೆ ಬೇಡ. ರಾಯರು ಹೇಳಿರೋದಿಷ್ಟೇ, ಕೈಲಾದವ್ರಿಗೆ ಸಹಾಯ ಮಾಡಿ, ಕಷ್ಟದಲ್ಲಿರೋರಿಗೆ ಸಹಾಯ ಮಾಡಿ, ಅಹಂಕಾರ ಬಿಡಿ, ದುರಹಂಕಾರ ಬಿಡಿ, ಮನುಷ್ಯನಲ್ಲಿ ಮನುಷ್ಯನ ನೋಡಿ ಸಹಾಯ ಮಾಡಿ ಅಂತ ರಾಯರು ಹೇಳಿದ್ರು. ಇದರಲ್ಲಿ ನಾನು ರಾಯರನ್ನ ಕಂಡಿದ್ದೀನಿ. ಒಂದು ಶಾರ್ಟ್ ವೀಡಿಯೋದಲ್ಲಿ ರಾಯರು ಎರಡೇ ಎರಡು ಪದ ಸಾಕು ರಾಯರು ಅಂತ.